ಕೈ ಮುಗಿದು ಒತ್ತಾಯ ಮಾಡ್ತೀವಿ ಇವತ್ತು ಗಡಿಭಾಗದಲ್ಲಿರ್ತಕ್ಕಂಥ ಶ್ರೀನಿವಾಸಪುರ ಮತ್ತು ಮುಳಬಾಗದ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆ ಬಹುಶಃ ನಿಮ್ಮ ಭೂಪುರದಲ್ಲಿ ಇಲ್ಲ ಅಂತ ಕಾಣಿಸುತ್ತೆ ನಾವು ಕರ್ನಾಟಕ ರಾಜ್ಯದ ಭೂಪು ಇಲ್ಲ ಅಂತ ಕಾಣಿಸುತ್ತೆ ನಿಮಗೆ ಅಷ್ಟು ತಾಸಾರು ಮನೋಭಾವ ನಮ್ಮ ಬಗ್ಗೆ ತೋರಿಸ್ತಾ ಇದ್ದೀರಿ ಇವತ್ತು ನಾವು ಬದುಕಲಿಕ್ಕೆ ಎರಡು ಬೆಳೆ ಇದೆ ನಮ್ಮ ಒಂದು ಮ್ಯಾಂಗೋ ಒಂದು ಟೊಮೊಟೊ ಇವತ್ತು ನಾವು ಮಣ್ಣಾಪುರದಲ್ಲಿ ಅಥವಾ ಮುತ್ತುಟ್ಟಲ್ಲಿ ನಮ್ಮ ಹೆಂಡತಿ ಮಕ್ಕಳ ಒಂದು ಒಡವೆನ ಹಡ ಇಟ್ಟು ಇವತ್ತು ನಮ್ಮ ಮ್ಯಾಂಗೋ ಬೆಳೀತಾ ಟೊಮೊಟೊ ಬೆಳೀತಿದ್ವಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನೀವು ಹಾರಿಸಿ ಬಿ ನಿಮ್ಮ ಕಣ್ಣು ಕಾಣಿಸುತ್ತೆ ಇನ್ನೊಂದು ಕಾಣಿಸುತ್ತೆ ಇವತ್ತು ಪಕ್ಕದ ರೈತರು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಿಮ್ಮ ಶೋಕಿಗೋಸ್ಕರ ಒಂದು ಬಂದು ಮಾದೇಶ್ವರ ಬೆಟ್ಟದಲ್ಲಿ ಮಾಡ್ತೀರಿ ಇನ್ನೊಂದು ನಂದಿ ಬೆಟ್ಟದಲ್ಲಿ ಮಾಡ್ತೀವಿ ಬೆಟ್ಟ ಕಾಣಿಸ್ತಾ ರೈತ ರೈತರು ಕಣ್ಣು ಕಾಣಿಸ್ತಾ ಇಲ್ಲ ಒಂದು ತಿಂಗಳಿಂದ ಸತವಾಗಿ ನಾವು ಮುಖ್ಯಮಂತ್ರಿ ಕೇಳ್ಕೊತ ಇದ್ದೀವಿ ನಮಗೆ ತಿನ್ಲಿಕ್ಕೆ ಅನ್ನ ಕೊಡಿ ಕುಡಿಲಿಕ್ಕೆ ನೀರು ಕೊಡಿ ಇವತ್ತು ನಮಗೆ ಮಾವು ಗಮನ ಕೊಡಿ ಅಂತ ಕೇಳ್ಕೊಂಡು ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ದಯವಿಟ್ಟು ನಾಳೆ ನೀವು ಏನಕ್ಕೋಸ್ಕರ ಯಾವ ಒಂದು ಪುರುಷಾತ್ಕೋಸ್ ನೀವು ಚಿಕ್ಕಬಳ್ಳಾಪುರದಲ್ಲಿ ನೀವು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀರಿ ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನಾದರೂ ನಮ್ಮ ರೈತರಿಗೆ ಗಮನ ಕೊಡದಿದ್ರೆ ನಾವು ಮುಂದಿನ ದಿವಸದಲ್ಲಿ ಏನು ಹೋರಾಟ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ರೈತ ತೋರಿಸ್ಬೇಕಾಗುತ್ತೆ ಇದು ತಮಗೆ ಮನವಿ ಎಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ದಯವಿಟ್ಟು ನಮ್ಮನ್ನ ಕೆಣಕ ಬರಬೇಡಿ ಯಾಕಂದ್ರೆ ನಾವು ಕೂಡ ನಿಮ್ಮ ಭೂಪಟದಲ್ಲಿ ಇದೀವಿ ನಾವೇನು ಯಾರಪ್ಪು ನಾವು ಕೇಳ್ತಾ ಇಲ್ಲ ನಮ್ ಬರ್ಬೇಕಾದ ಹಕ್ಕನ್ನು ಕೇಳ್ತಾ ಇದೀವಿ ಇವತ್ತು ನಮ್ಮ ಎಂಟಿ ಮಕ್ಕಳು ಬೀದಿ ಬರ್ತಕ್ಕಂಥ ಸಮಯ ಬಂದಿದೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ತತ್ಕ್ಷಣ ನೀವು ಇದಕ್ಕೆ ಸ್ಪಂದಿಸ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ಇದು ಹೋರಾಟವನ್ನ ಕೈಗೊಳ್ಬೇಕಾಗುತ್ತೆ ನಾವು ಇಡೀ ರೈತ ಜನಾಂಗದವರು ಹೆಂಡತಿ ಮಕ್ಕಳ ಸಮೇತವಾಗಿ ನಾವು ಬೀದಿಗಿಳಿಬೇಕಾಗುತ್ತೆ ಅಂತ ಒಂದು ಮನವಿ ಮುಖಾಂತರವನ್ನ ಮಾಡ್ತಾ ಇದೀವಿ ದಯವಿಟ್ಟು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ರೈತರಿಗೆ ಏನು ಮ್ಯಾಂಗೋ ರೈತರಿಗೆ ಇವತ್ತೇನು ಪಕ್ಕದಲ್ಲ ಆಂಧ್ರದಲ್ಲಿ ಹದಿನೈದು ಸಾವಿರ ರೂಪಾಯಿ ಟನ್ ಕೊಡ್ತಾ ಇದ್ದಾರೆ ದಯವಿಟ್ಟು ಅದನ್ನ ಘೋಷಣೆ ಮಾಡಿ ಈ ಮುಖಾಂತರ ಮಾಧ್ಯಮ ಮುಖಾಂತರ ಇಷ್ಟಪಡ್ತಾ ಇದ್ದಾರೆ ಸಿಎಂ ನವ್ರನ್ನ ಭೇಟಿ ಮಾಡಿದ್ವಿ ಜಿಲ್ಲಾಧಿಕಾರನ ಭೇಟಿ ಮಾಡಿದ್ವಿ ಸಚಿವರನ್ನ ಭೇಟಿ ಮಾಡಿದ್ವಿ ಧರಣಿ ಕೂತ್ಕೊಂಡಿದ್ವಿ ಇದು ಯಾವ್ದು ಕಿಚ್ಚು ನಮ್ ಬಗ್ಗೆ ಗಮನ ಕೊಡ್ತಾ ಇಲ್ಲ ಬಹುಶಃ ನಾನೊಬ್ಬ ಶಾಸಕನ ನಿಮ್ಮನ್ನು ಕೇಳ್ತಾ ಇದೀನಿ ಯಾಕೆ ನಮ್ಮನ್ನ ಇಟ್ಕೊಂಡಿದೀರಿ ಕರ್ನಾಟಕ ರಾಜ್ಯ ಭೂಪಟದಲ್ಲಿ ಯಾಕೆ ಇಟ್ಕೊಂಡಿದ್ವಿ ನಮ್ಮನ್ನ ಬಿಟ್ಬಿಡಿ ನಮ್ಮ ಇದನ್ನ ಕುಡಲಿಕ್ಕೆ ನೀರು ಕೇಳ್ತಾರೆ ಕೊಡ್ತಾ ಇಲ್ಲ ನೀವು ಯಾರೋ ಬಂದು ಆನೆ ಕೊಡ್ತಾ ಇದ್ರ ಆನೆ ಕೊಡ್ತಾ ಇದ್ರಿ ಇರ್ಲಿ ನಿಮ್ಮ ಸಾಮರಸ್ಯ ಮತ್ತು ಸಂಬಂಧ ಬೆಳಿಲಿ ಆದ್ರೆ ಪಕ್ಕದಲ್ಲಿ ಐದು ಕಿಲೋಮೀಟರ್ ಒಂದು ನಾನೇ ಹೋಗ್ತಾ ಇದೆ ಇದನ್ನ ಕೇಳಲಿಕ್ಕೆ ನಿಮಗೆ ಇದು ಔದಾರ್ಯ ಇಲ್ವಾ ಪಕ್ಕದಲ್ಲಿ ಒಂದು ಕೆಜಿಎಫ್ ಮುಖಾಂತರವಾಗಿ ವಿಕೋಟ ಮುಖಾಂತರವಾಗಿ ನಾಲೆ ಅರ್ಧ ಹೋಗ್ತಾ ಇದೆ ಕೃಷ್ಣನ ನೀರು ನಮ್ಮನ್ನ ಕೇಳಕ್ ಅಧಿಕಾರ ಇಲ್ವಾ ನೀರು ಕೊಡಿ ಅಂತ ನಮ್ಮ ಪಾಲು ಕೇಳಿ ನಿಮ್ಗೆ ಇಲ್ವಾ ನಾವು ನಮ್ಮನ್ನ ಏನ್ ಕೇಳ್ತಾ ಇದೀವಿ ಕೋಲಾರ ಜಿಲ್ಲೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಭೂಪಟದಲ್ಲಿ ಇದೇ ಅಂತ ಗುರುಸಿ ಅಂತ ಕೇಳ್ತಾ ತಪ್ಪ ನಮ್ದು ನಾವೇನೋ ಯಶಸ್ ಅಂದಾನ ಕೇಳ್ತಾ ಇದೀವಿ ನಿಮ್ಮನ್ನ ನೀವು ಕೂಡ ನಮ್ಗೆ ಗೊತ್ತು ಕೇಳ್ತಾ ಇದೀವಾ ಕೇಳದೆ ಬಿಟ್ಬಿಡಿದ್ವಿ ನಾವು ದಯವಿಟ್ಟು ಇದಕ್ಕೆ ಈ ಕೂಡಲೇ ಸ್ಪಂದಿಸ್ತಾ ಇದ್ರೆ ನಾಳೆ ನೀವು ನೋಡೋತಕ್ಕಂತ ನಾವು ಯಾವುದೇ ಕಾರಣಕ್ಕೂ ನಾಳೆ ಡಿಸ್ಟರ್ಬ್ ಮಾಡಕ್ಕೆ ನಿಮ್ಮ ಅವಮಾನ ಮಾಡಕ್ಕೆ ನಾವು ಬರೋದಿಲ್ಲ ಒಂದರ ನಿಮ್ಮನ್ನ ಮನವಿ ಮಾಡ್ತಾ ಇದೀವಿ ಬಹುಶಃ ನಿಮ್ಗೆ ಏನಾದ್ರು ನಮ್ಮ ಕಾಳಜಿ ಬಗ್ಗೆ ನಮ್ಮ ಜಿಲ್ಲೆ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಕೈ ಮುಗಿದು ನಿಮ್ಮನ್ನು ಕೇಳ್ತೀವಿ ಮನೆ ಮುಖ್ಯಮಂತ್ರಿಗಳೇ ನಾಳೆ ಈ ರೈತರಿಗೆ ಗಮನ ಘೋಷಣೆ ಮಾಡ್ತೀರ ಅಂತ ನಂಬಿಕೆ ನಮಗಿದೆ ದಯವಿಟ್ಟು ಈ ಮಾಧ್ಯಮಕ್ಕಾದ್ರೂ ನಿಮ್ಮನ್ನ ಮನವಿ ಮಾಡ್ಕೊತಾ ಇದ್ವಿ ಈ ಕೂಡಲೇ ಕೂಡ ಇದು ನಿಮ್ ಗಮನಕ್ಕೆ ಬಂದಿದೆ ನೀರಿನ ಅಂಶ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಬ್ಯಾನೋ ಮಾಡಿದ್ದಾರೆ ತೋತಾಪುರಿ ಮಧ್ಯ ಬ್ಯಾನ್ ಮಾಡಿದ್ದಾರೆ ಈ ಕೂಡಲೇ ಅದನ್ನ ನೀವು ಮಾತಾಡಿ ಅದನ್ನ ರೈತರಿಗೆ ಎಲ್ಲಾ ತರ ನಿಮ್ಗೆ ಗೊತ್ತಿದೆ ಗೊತ್ತು ಗೊತ್ತಿರ್ದಿಂತ ನೀವು ಆಡ್ಕಾಡ್ತಾ ಇದ್ದೀರಿ ದಯವಿಟ್ಟು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೋಲಾರ ಜಿಲ್ಲೆ ಭೂಪಟದಲ್ಲಿ ನಿಮ್ಗೆಲ್ಲಾ ಎಮ್ ಎಲ್ ಎಗಳು ಬೇಕು ಆರು ಜನಕ್ಕೆ ನಾಲ್ಕು ಜನ ಕಾಂಗ್ರೆಸ್ ಎಮ್ ಎಲ್ ಎ ಬೇಕು ಎಲ್ಲಾ ರೀತಿ ಬೇಕು ರಾಜಕೀಯ ಭವಿಷ್ಯದಲ್ಲಿ ಕೋಲಾರ ಜನ ಜಾಗ ಬೇಕು ನಿಮ್ಗೆ ಎಲ್ಲ ಬೇಕು ಆದ್ರೆ ಕೋಲಾರ ಜಿಲ್ಲೆ ಜನತೆ ಬಗ್ಗೆ ನಿಮ್ಗೆ ಕಾಳಜಿ ಮಾತ್ರ ಬೇಕಾಗಿಲ್ಲ ದಯವಿಟ್ಟು ಒಬ್ಬ ಹಿರಿಯ ಶಾಸನಾಗಿ ಮತ್ತು ಹಿರಿಯ ಶಾಸಕರಾಗಿ ನಮ್ಮಲ್ಲಿ ನಿಮ್ಮನ್ನ ಬೇಡಿ ಬೇಡ್ಕೊಂತ ಇದ್ದೀವಿ ದಯವಿಟ್ಟು ಇದಕ್ಕೆ ಆದಷ್ಟು ಬೇಗ ಸ್ಪಂದಿಸಿ ಅಂತ ನಾನು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರು ಮನಸ್ಸಿದ್ದಾರೆ ಜೆಡಿಎಸ್ ಬಿಜೆಪಿ ಶಾಸಕರಿಗೆ ಅವರು ಭೇಟಿ ಮಾಡೋದಕ್ಕೆ ಅವಕಾಶ ಇಲ್ಲ ಅನುದಾನ ಕೊಟ್ಟು ಆರೋಪ ಇದೆ ನಾವು ಈಗ ಬೇರೆ ಪಕ್ಷಕ್ಕೆ ಇದನ್ನ ಬೆಳೆಸೋದ್ ಬೇಡ ರಾಜಕೀಯ ಪಕ್ಷಕ್ಕೆ ಬೇಡ ಇದನ್ನ ಬಹುಶಃ ನನ್ನ ಕೋಲಾರ ಜಿಲ್ಲೆ ಶಾಸಕರಿಗೆ ಕಾಂಗ್ರೆಸ್ ಶಾಸಕರಿಗೆ ನಿಮ್ಗೆ ಕಿಂಚಿತ್ ನಿಮಗೇನಾದ್ರೂ ಒಂದು ಮನಸ್ಸತ್ವ ಇದ್ರೆ ಖಂಡಿತವಾಗ್ಲು ಈ ವಿಚಾರದಲ್ಲಿ ವಿಧಿ ಕೇಳಿಬೇಕಾಗುತ್ತೆ ಇಲ್ಲ ನೀವು ರಾಜಕೀಯ ಮಾಡಂಗಿದ್ರೆ ರಾಜಕಾರಣ ಮಾಡ್ಕೊಳ್ಳಿ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಬಂದ್ ಮಾಡೋದು ನಮ್ಗೆ ಗೊತ್ತಿದೆ ನಾವು ಮಾಡ್ಕೊಳ್ತೀವಿ ಇದಕ್ಕೆ ರೈತರ ವಿಚಾರವಾಗಿ ನಾವೆಲ್ಲ ಒಂದಾಗಬೇಕು ಆದ್ರೆ ನೀವು ರಾಜಕಾರಣ ಮಾಡಿ ಇದು ಬದುಕುತ್ತಿ ರೈತರ ಬಗ್ಗೆ ಗಮನ ಕೊಡೋದು ನಮಗೆ ಗೊತ್ತಿರಲಿ ರೈತರು ಇದ್ರೆ ಮಾತ್ರ ದೇಶ ಆಗ್ಲಿ ರಾಜ್ಯ ಆಗ್ಲಿ ಇರ್ಲಿಕ್ಕೆ ಸಾಧ್ಯ ರೈತಪ್ಪ ಮನಸ್ಸು ಮಾಡ್ರೆ ಏನ್ ಬೇಕೋ ಮಾಡ್ತಾನೆ ಇದಕ್ಕೆ ಹೋಗೋದ ಬೇಡ ಈ ಒಂದು ಸನ್ನಿವೇಶಕ್ಕೆ ಹೋಗೋದ ಬೇಡ ಅಂತ ನನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ ಮೂರು ಎಲ್ಲರನ್ನೂ ಭೇಟಿ ಮಾಡಿದೀವಪ್ಪ ಎಲ್ಲರೂ ಪಾಪ ಈಗ ಈಗಿರ್ತಕ್ಕಂಥ ಮೂರು ಮಂತ್ರಿಗಳು ಕೂಡ ನೆಕ್ಸ್ಟ್ ಬರ್ತಕ್ಕಂಥ ಬೋರ್ಟ್ ಮನೆ ಹೋಗುತ್ತೆ ಹೇಗೆ ಸರ್ಕಾರ ಅಂತ ಟ್ರೈ ಮಾಡ್ತಾವ್ರು ರೈತರ ಬಗ್ಗೆ ಅವ್ರು ಗಮನ ಇಲ್ಲ ಅವ್ರಿಗೆ ಯಾವ ಮುಖ್ಯ ಯಾವ ಮಂತ್ರಿ ಕೆ ಜಿ ಅವ್ರಿಗೂ ಗಮನ ಇಲ್ಲ ಸುಧಾಕವರ್ಗೂ ಗಮನ ಇಲ್ಲ ಬರೀತವ್ರಿಗೂ ಗಮನ ಇಲ್ಲ ರೈತಪ್ಪ ಈಗ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಸಪೋರ್ಟ್ ದರ್ಜೆ ಏನಾಗುತ್ತೆ ಅಂತ ಚಿಂತೆ ಮಾಡ್ತಾವೆ ರೈತರ ಬಗ್ಗೆ ಅವರಿಗೆ ಗಮನ ಇಲ್ಲ ಬಹುಶಃ ಇದ್ದಿದ್ರೆ ಇದ್ರ ಬಗ್ಗೆ ಕಾಳಜಿ ಹೋಗ್ತಾ ಇದ್ರು ಇಲ್ಲಿ ತನಕ ಕೋಲಾರ ಜಿಲ್ಲೆ ಸುಮಾರು ತಿಂಗಳಾಗಿದೆ ಗಡಿ ಬಿಟ್ಟು ನಡೆದ್ರು ಪ್ರಗತ ಪರಿಶೀಲನಾ ಸಭೆಯಲ್ಲಿ ತುಂಬಾ ತುಂಬಾ ತಿಂಗಳಾಗಿದೆ ಗೊತ್ತಿಲ್ಲ ಏನಕ್ಕಿಂತ ಧೋರಣೆ ಆಗ್ತದೆ ಗೊತ್ತಿಲ್ಲ ಇದು ಬಹಳಷ್ಟು ಮುಖ್ಯಮಂತ್ರಿ ಗಮನಕ್ಕೆ ಬಂದಿದೆ ಅಂತ ದಯವಿಟ್ಟು ಈ ಕೂಡಲೇ ದಯವಿಟ್ಟು ಅದನ್ನ ನಾವು ಮನವಿ ಮಾಡ್ತಾ ಇದ್ದೀವಿ ಸರಿಪಡಿಸ್ಬೇಕಂತ ಮನವಿ ಮಾಡ್ತೀವಿ ಇನ್ನೇನು ಮಳೆ ಬಿದ್ದು ಬಿಟ್ರೆ ಟೋಟಲ್ ಆಗಿ ಇವತ್ತು ಎಲ್ಲ ಕೆಂಪು ಆಗೋಗ್ಬಿಟ್ಟಿದೆ ಮಾವಿನಕಾಯಿ ಬಿದ್ದು ಬಿಡುತ್ತೆ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಒಂದು ಸ್ಟೇಜ್ ಬರುತ್ತೆ ಇವಾಗ ಇವತ್ತು ನಾಳೆ ಮೀಟಿಂಗ್ ಮೀಟಿಂಗನ್ನು ನಂದಿ ಹಿಲ್ಸಲ್ಲಿ ಇಟ್ಕೊಂಡಿದ್ದಾರೆ ನಂದಿ ನಂದಿ ಬೆಟ್ಟದಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನ ಸರ್ಕಾರವನ್ನು ಒತ್ತಾಯ ಪಡ್ತೇವೆ ಮತ್ತು ಮಾಡ್ತೇವೆ ತಕ್ಷಣ ಈ ಒಂದು ಬೆಂಬಲ ಬೆಲೆ ಯಾವ ರೀತಿ ಇವತ್ತು ಪಕ್ಕದ ರಾಜ್ಯ ಆಂಧ್ರದಲ್ಲಿ ಘೋಷಣೆ ಮಾಡಿದ್ದಾರೆ ಅದೇ ಮಾದರಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಘೋಷಣೆ ಮಾಡಬೇಕು ತತ್ತಕ್ಷಣ ಘೋಷಣೆ ಮಾಡಬೇಕು ಮೊದಲು ಕೂಡ ನೋಡಿ ನೋಡಿದ್ದೇವೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಇಪ್ಪತ್ನಾಲ್ಕು ಕಂಟ್ರಿಗಳಲ್ಲಿ ಈ ಒಂದು ತೀರ್ಮಾನವನ್ನು ಟೊಮೆಟೊ ಬೆಂಬಲ ಬೆಲೆ ಆಗಲಿ ಅಥವಾ ಮಾವಿನ ಬೆಲೆ ಬೆಂಬಲ ಬೆಲೆ ಆಗಲಿ ಎರಡಕ್ಕೂ ಅವರು ಸಂಕಷ್ಟಕ್ಕೆ ಜನರಿಗೆ ಸ್ಪಂದಿಸ ರೈತರಿಗೆ ಸ್ಪಂದಿಸಿದ್ದಾರೆ ಅದೇ ರೀತಿ ಇವತ್ತು ಜನ ಸರ್ಕಾರವನ್ನು ನಾವು ಒಂದು ತಿಂಗಳಿಂದ ನಾವು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ ಅನೇಕ ಸಂದರ್ಭಗಳನ್ನು ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇನೆ ಮಂತ್ರಿಗಳನ್ನು ಭೇಟಿ ಮಾಡಿ ಮಾಡಿದ್ದೇವೆ ಮಾಡಿ ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿ ಭೇಟಿ ಮಾಡಿದ್ದೇವೆ ಯಾರೂ ಕೂಡ ಸ್ಪಂದಿಸಲಿಲ್ಲ ಬಹುಶಃ ಇವತ್ತು ನಾಳೆ ಏನು ತೀರ್ಮಾನಗಳನ್ನು ತಗೊಳ್ದಿದ್ರೆ ಎರಡು ಜಿಲ್ಲೆಗಳನ್ನು ಕೂಡ ಬಂದ್ ಮಾಡಿಸೋದಕ್ಕೆ ನಾವು ತಕ್ಷಣ ಕಾರ್ಯಕ್ರಮ ರೂಪಿಸ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಮುಖ್ಯನ ಹೇಳುವುದಕ್ಕೆ ಇಚ್ಛೆ ಪಡ್ತೇವೆ